ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತು. ಕೊಂದಹರೆಂಬುದ ನರಿಯದೆ ಬೆಂದ ಒಡಲ ಹೊರೆಯ ಹೋಯಿತು. ಅಂದಂದೆ ಹುಟ್ಟಿತ್ತು ಅಂದಂದೆ ಹೊಂದಿತ್ತು, ಕೊಂದವರುಳಿದರೆ ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರು ಹೇಳುತ್ತಾರೆ. ಈ ಕುರಿಯು ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಬಲಿಯಾಗುತ್ತೇನೆ ಎಂಬ ಅರಿವು ಅದಕ್ಕೆ ಇಲ್ಲ. ಆದರೂ ಕೂಡ ಅದರಲ್ಲಿರುವಂತಹ ತೋರಣದ ತಳಿರನ್ನು ಮೇಯಲು ಹೋಗುತ್ತಿದೆ. ಅದೇ ರೀತಿ ಮನುಷ್ಯ ಕೊಂಚ ಆಸೆಗೋಸ್ಕರ, ವಿಷಯದ ಆಸೆಗೋಸ್ಕರ ಆ ಕುರಿಯನ್ನ ಬಲಿಯನ್ನು ತೆಗೆದುಕೊಳ್ಳುತ್ತಿದ್ದಾನೆ. ಆದರೂ ಕೂಡ ಒಂದಲ್ಲ ಒಂದು ದಿನ ತಾನೂ ಕೂಡ ಈ ಕಾಲವನ್ನ, ಈ ಭೂಮಿಯನ್ನ ಬಿಟ್ಟು ಹೋಗುತ್ತೇನೆಂಬ ಕೊಂಚ ಅರಿವು ಕೂಡ ಅವನಿಗೆ ಇರುವುದಿಲ್ಲ. ಏಕೆಂದರೆ ಮನುಷ್ಯ ಈ ದೇಹಕ್ಕೋಸ್ಕರ ಏನು ಬೇಕಾದರೂ ಮಾಡುತ್ತಾನೆ, ಏನು ಬೇಕಾದರೂ ತಿನ್ನುತ್ತಾನೆ, ಏನು ಬೇಕಾದರೂ ಕುಡಿಯುತ್ತಾನೆ. ಆದರೆ ಒಂದಲ್ಲ ಒಂದು ದಿನ ಅವನು ಈ ಭೂಮಿಯನ್ನು ಬಿಟ್ಟು ಹೋಗಲೇಬೇಕಾಗುತ್ತದೆ. ಆಗ ಆ ದೇಹ ಉರುಳಿ ಹೋಗುತ್ತದೆ. ಎರಡನೆಯದು, ತನ್ನ ಆಸ್ತಿ ಐಶ್ವರ್ಯ ಸಂಪತ್ತನ್ನು ಬೇರೆಯವರಿಗೆ ಅನೇಕ ತೊಂದರೆಗಳನ್ನು ಕೊಟ್ಟು ಸಂಪಾದನೆ ಮಾಡುತ್ತಾನೆ. ಆದರೆ ಅವನು ಸತ್ತ ನಂತರ ಆಸ್ತಿ ಐಶ್ವರ್ಯ ಬೇರೆ ಪಾಲಾಗುತ್ತದೆ. ಅದೇ ರೀತಿ ಅನೇಕ ಬಂಧು ಬಾಂಧವರು ಸ್ನೇಹಿತರನ್ನು ಸಂಪಾದಿಸುತ್ತಾನೆ. ಅವರು ಕೂಡ ಅವನ ಸಮಾಧಿಯ ಸ್ಥಳದವರೆಗೆ ಬರುತ್ತಾರೋ ಹೊರತು ಅಲ್ಲಿಂದ ಮುಂದೆ ಬರಲು ಸಾಧ್ಯವಿಲ್ಲ. ಹಾಗೆ ಕೊನೆಗೆ ಬರುವುದು ನಮ್ಮ ಆತ್ಮ. ಆತ್ಮ ಒಪ್ಪಿದ ರೀತಿ ನಾವು ಕೆಲಸವನ್ನ ಮಾಡಬೇಕು ಹೊರತು ನಾವು ಬೇರೆಯವರ ನೋಯಿಸಿ ಬೇರೆಯವರಿಗೆ ಸಂಕಟ ಕೊಟ್ಟು ನಾವು ನಮ್ಮ ಆಸೆಯನ್ನು ಈಡೇರಿಸಿಕೊಳ್ಳಬಾರದು ಎಂದು ಹೇಳುತ್ತಾ, ಈ ಕುರಿಯು ಕೂಡ ತನ್ನ ಆ ಕ್ಷಣಿಕ ಆಸೆಯನ್ನ, ಕ್ಷಣಿಕ ಸುಖವನ್ನ ಈಡೇರಿಸಿಕೊಳ್ಳಲು ಹೋಗುತ್ತಿದೆಯೇ ಹೊರತು ಅದು ತನ್ನನ್ನು ಬಲಿ ಕೊಡುತ್ತಾರೆ ಎಂಬ ಅರಿವಿರುವುದಿಲ್ಲ. ಹಾಗೆ ಮನುಷ್ಯನು ಕೂಡ ಒಂದಲ್ಲ ಒಂದು ದಿನ ಈ ಭೂಮಿಯನ್ನು ಬಿಟ್ಟು ಹೋಗಲೇಬೇಕಾಗಿದೆ. ಅದರ ಅರಿವನ್ನ ಇಟ್ಟುಕೊಂಡು ಈ ಕುರಿಯ ಒಂದು ಉದಾಹರಣೆಯನ್ನ ತೆಗೆದುಕೊಂಡು ಯಾರನ್ನು ಕೂಡ ನಾವು ಹಿಂಸಿಸಬಾರದು ಎಂಬ ಒಂದು ಬಸವಣ್ಣನವರ ವಚನಕ್ಕೆ ನಾವು ಗೌರವವನ್ನ ಸಲ್ಲಿಸಬೇಕಾಗಿದೆ ಎಂದು ಹೇಳುತ್ತಾ ಈ ದಿನದ ವಚನ ತಾತ್ಪರ್ಯಕ್ಕೆ ವಿರಾಮವನ್ನು ಹೇಳುತ್ತಿದ್ದೇನೆ.